ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಅಂದರೆ ಎಕ್ಸ್ಪೈರಿ ಡೇ ಹೇಗಿತ್ತಂತ ನೋಡೋದಾದ್ರೆ, ಇವತ್ತು ಎಕ್ಸ್ಪೈರಿ ಚೆನ್ನಾಗಿತ್ತಂತ ಹೇಳೋದಾ ಖರಾಬ್ ಆಗಿತ್ತಂತ ಹೇಳೋದಾ ನೀವೇ ಡಿಸೈಡ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಗ್ಯಾಪ್ ಅಪ್ ಓಪನ್ ಮಾಡ್ದೆ. ನಿನ್ನೆಲ್ಲ ಎಂತ ಕಾಯ್ತಾ ಇದ್ವೋ, ಯಾವ್ದು ಒಳ್ಳೆ ಟ್ರೇಡ್ ಬರಲಿ ಅಂತ ಕಾಯ್ತಾ ಇದ್ವೋ, ಇಲ್ಲೇ ಸೈಡ್ ವೇಸ್ ಅಲ್ಲೇ ಇದೆ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಒಂದರೊಳಗೆ ಒಂದು ಕ್ಯಾಂಡ್ಲು ಬಂದು ಇನ್ನೊಂದು ಕ್ಯಾಂಡ್ಲು ಬರ್ತಾ ಇದೆ, ಸೊ ಚೆನ್ನಾಗಿ ಮೂಮೆಂಟಮ್ ಸಿಗುತ್ತೆ ಅಂತ. ಇವತ್ತು ಇಲ್ಲೇ ಫ್ಲ್ಯಾಟಲ್ಲಿ ಓಪನ್ ಆಗಿದ್ದಿದ್ರೆ ಮಾರ್ಕೆಟು ಫ್ಲ್ಯಾಟಲ್ಲಿ ಇದು ತಿರ್ಗಾ ಒಂದ್ಸಲಿ ಸಪೋರ್ಟ್ ತಗೊಂಡು ಇದೇ ಝೋನ್ಗೆ ಬರ್ತಿತ್ತು, ಸರಿಯಾ? ಆವಾಗ ನಮಗೆ ಒಳ್ಳೆ ಮೂಮೆಂಟಮ್ ಸಿಕ್ತಿತ್ತು. ಬಟ್ ಮಾರ್ಕೆಟ್ ಏನು ಮಾಡಿದ್ದಾರೆ, ರಾತ್ರೋರಾತ್ರಿ ಗ್ಯಾಪ್ ಅಪ್ ಆಯ್ತಾ. ಗ್ಯಾಪ್ ಅಪ್ ಮಾಡಿ ಏನು ಮಾಡಿದ್ರು, ಬೆಳಿಗ್ಗೆ ಫಸ್ಟ್ ಕ್ಯಾಂಡಲಲ್ಲೇ ಡೌನ್ ಡೌನ್ ತಂದವರು ಮತ್ತೆ ಅದೇ ಝೋನಲ್ಲಿ ಟೈಮ್ ಪಾಸ್ ಮಾಡಿ ಟೈಮ್ ವೇಸ್ಟ್ ಮಾಡಿದ್ರು, ಬಿಟ್ಟರೆ ಮತ್ತೆ ಏನೂ ಮಾಡಲಿಲ್ಲ. ಯಾಕೆ ಟೈಮ್ ವೇಸ್ಟ್ ಅಂತ ಹೇಳ್ತಾ ಇದ್ದೀನಿ ಅಂತಾದರೆ, ನೀವು ಸಿ ಆಪ್ಷನ್ಸ್ ಯಾವ್ದನ್ನು ಬೇಕಾದ್ರೆ ತೆಗೆದು ನೋಡಿ, ಸಿ ಆಪ್ಷನ್ ಅಲ್ಲಿ ಯಾವುದೇ ರೀತಿಯ ಮೂವ್ಮೆಂಟ್ಸ್ ಅನ್ನ ಕೊಟ್ಟಿಲ್ಲ, ಖಾಲಿ ರೆಡ್ ಮಾಡಿ ಫಾಲ್ ಮಾಡಿದಷ್ಟೇ. ಈಗ ಗ್ಯಾಪ್ ಅಪ್ ಆಗಿ ಯಾರಾದ್ರೂ ಕ್ಯಾರಿ ಫಾರ್ವರ್ಡ್ ಮಾಡಿದ್ರೆ 90% ಯಾರು ಮಾಡಿರ್ಲಿಕ್ಕೆ ಇಲ್ಲ, ಸಿ ತಗೊಂಡಿರಲ್ಲ, ಪಿ ತಗೊಂಡೋಗಿರ್ತಾರೆ ಆಯ್ತಾ. ಸಿ ತಗೊಂಡೋಗಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಗ್ಯಾಪ್ ಅಪ್ ಮಾಡ್ದ, ಗ್ಯಾಪ್ ಅಪ್ ಮಾಡಿ ಕ್ಲೋಸಿಂಗ್ ಮಾಡ್ಲಿಕ್ಕೂ ಟೈಮ್ ಇರಲ್ಲ. ಫಸ್ಟ್ 10-15 ಮಿನಿಟ್ಸ್ ಒಳಗೆ ಮಾರ್ಕೆಟು ಆಲ್ರೆಡಿ ನಿನ್ನೆ ಝೋನಿನ ಮಿಡ್ ಪಾಯಿಂಟ್ ವರೆಗೆ ಬಂದಾಯ್ತು. ಬಂದಾದ್ಮೇಲಿಂದ ನೀವೇನ್ ಮಾಡ್ತೇವೆ, ನಾವು ಇಲ್ಲಿ ತಗೊಂಡಿದ್ದಲ್ಲ ಇಲ್ಲಿವರೆಗೆ ಇದೆ ಅಲ್ಲ, ಸೊ ತಿರ್ಗಾ ಹೋಗ್ತಾನೆ ಹೋಗ್ತಾನೆ ಅಂತ ಕಾಯ್ತಾ ಇರ್ತೀವಿ. ಕೊನೆಗೆ ಕಾಸ್ಟ್ ಕಾಸ್ಟ್ ಬಿಡ್ತೀವಿ, ಇಲ್ಲ ನಮ್ಮ ಸ್ಟಾಪ್ ಲಾಸ್ ಅನ್ನ ಅಂಟು ಮಾಡ್ತಾನೆ. ಸ್ಟಾಪ್ ಲಾಸ್ ಅಂಟು ಮಾಡಿದ ನಂತರ ಅವನು ಮೇಲೆ ಹೋಗ್ಬೇಕು, ಅದು ಹೋಗ್ಲಿಲ್ಲ. ಸೊ ಇಲ್ಲಿ ಡೈರೆಕ್ಷನ್ಗೂ ಯಾವುದು ಸ್ಪಾಟ್ ಅಲ್ಲಿರೋ ಡೈರೆಕ್ಷನ್ಗೂ ಆಪ್ಷನ್ಸ್ ಡೈರೆಕ್ಷನ್ಗೂ ತುಂಬಾ ವ್ಯತ್ಯಾಸ. ಇಲ್ಲಿ ನೋಡ್ಬೋದು ನೀವು, 11:15 1:45ವರೆಗೆ ಮೂಮೆಂಟಮ್ ಕೊಟ್ಟಿದ್ದಾರೆ, 283ರಿಂದ 337ವರೆಗೆ, ಅಂದ್ರೆ more than 50-60 points movement ಇದೆ. ಆದ್ರೆ ಇಲ್ಲಿ ಮೂಮೆಂಟಮ್ ಎಷ್ಟಿದೆ, 9 ರೂಪಾಯಿಯಿಂದ 20 ರೂಪಾಯಿವರೆಗೆ, 11 ಪಾಯಿಂಟ್ ಮೂವ್ಮೆಂಟ್, ಮೂಮೆಂಟೇ ಕೊಟ್ಟಿಲ್ಲ. ಅದು ನಾನು ಹೇಳ್ತಿರೋದು ಅಟ್ the ಮನಿಲಿ, ಔಟ್ ಆಫ್ the money ಬಿಡಿ, ಅದೇನು ಬರೋದಿಲ್ಲ, ಅಟ್ the ಮನಿಲೇ ಬಂದಿಲ್ಲ. ಸೊ ಇದು ಖಾಲಿ DK program, ಇವತ್ತೆಲ್ಲರನ್ನು ಲಾಸ್ ಮಾಡಿಸ್ಬೇಕಂತಾನೆ ತೀರ್ಮಾನ. ಅದಕ್ಕೆ ಸರಿಯಾಗಿ ಪುಟ್ ಆಪ್ಷನ್ ಅಷ್ಟೇ, ಬೆಳಿಗ್ಗೆ ಫಾಲ್ ಆಗ್ತಾ ಇದ್ರು ನಿಮ್ಗೆ ಇದೆಲ್ಲ ಕಡ್ಡಿ ಕಡ್ಡಿ, ಅಂದ್ರೆ ಮೇಲೆ ಹೋಗಿ ಅದೇ ಕ್ಯಾಂಡಲ್ ವಾಪಸ್, ಮೇಲೆ ಹೋಗಿ ಅದೇ ಕ್ಯಾಂಡಲಲ್ಲಿ ವಾಪಸ್, ಮೇಲೆ ಹೋಗಿ ಒಂದೊಂದು ಕ್ಯಾಂಡಲ್ 30-30 ಪಾಯಿಂಟ್ ಕಡ್ಡಿಗಳೇ ಇವೆ. ನೀವು ಬೇಕಾದ್ರೆ ಓಪನ್ ಮಾಡಿ ನೋಡಿ ನೋಡಿ, ಮೇಲೆ ಹೋಗಿದ್ದು ವಾಪಸ್, ಅಂದ್ರೆ ಮೂಮೆಂಟಮೇ ಕೊಡ್ತಾ ಇಲ್ಲ, ಕ್ಯಾಶೇ ಕೊಡ್ತಾ ಇಲ್ಲ, ಆ ರೀತಿಯಲ್ಲಿ ಹೋಲ್ಡ್ ಮಾಡಿ ಇಟ್ಕೊಂಡ. ಸೊ ಈ ರೀತಿ ಮಾಡಿ ಇವತ್ತು ಅವನದು ಕ್ಲೋಸಿಂಗ್ ಅನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾನೆ. ನಾಳೆಯಿಂದ ಏನ್ ಮಾಡ್ತಾನೆ ನೋಡ್ಬೇಕು, ಹೊಸ ವೀಕ್ ಸ್ಟಾರ್ಟ್ ಆಗುತ್ತೆ, ಏನ್ ಮಾಡ್ತಾನೆ ಅಂತ. ಓಕೆನಾ? ಈಗ ನಾವಿವತ್ತೇನಂದ್ರೆ ಟ್ರೇಡೇ ಮಾಡಿಸಿಲ್ಲ, ಅದು coastal trader ಅವರ ಬ್ಯೂಟಿ. ನಾವು ಟ್ರೇಡ್ ಮಾಡಿಸಿದ್ದು ಒಂದೇ ಒಂದು, ಅದು ಪುಟ್ ಆಪ್ಷನ್ ಅಲ್ಲಿ. ಪುಟ್ ಆಪ್ಷನ್ ನಾವು ಕಾಯ್ತಾ ಇದ್ದಿದ್ದು. ಪುಟ್ ಆಪ್ಷನ್ ಒಳ್ಳೆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇಟ್ಟಿದ್ವಿ. ಬಟ್ ಅದು 10-15 ಪಾಯಿಂಟ್ ಅಲ್ಲಿ ಮೇಲೆ ಹೋಗದೆ ಕೆಳಗೂ ಬರುತ್ತೆ, ಅಲ್ಲೇ ತ್ರಿಶಂಕು ಸ್ಥಿತಿಯಲ್ಲಿ ಸಿಕ್ಕಾಕೊಳ್ತು. ಸೊ ಕೆಲವರು ಮಾಡಿದರೆ, ಕೆಲವರು ಮಾಡಿಲ್ಲ. ಇವತ್ತು ಸರಿ ಇಲ್ಲ ದಿನ ಅಂತ ಫಸ್ಟೇ ಬೆಳಿಗ್ಗೆನೆ ಹೇಳಿದ್ರಿಂದ ಯಾರು ಮಾಡ್ಲೂ ಇಲ್ಲ. ಓಕೆನಾ? ಈಗ ನಾವು ನಮ್ಮ 1 ಅವರ್ ಝೋನ್ ಅನ್ನ ನೋಡೋಣ. 1, 2, 3, 4, 1 hour zone. 1 hour zone ಹಾಕಿದಾಗ ಮಾರ್ಕೆಟ್ ಏನಾಗಿದೆ? 4 ಕ್ಯಾಂಡಲ್ಸ್ ಪ್ರಕಾರ ನಿಮಗೆ ನಮ್ಮ ವಿಡಿಯೋ ಹಾಕಿದ್ದೀವಿ, ಅದ್ರಲ್ಲಿ ನೀವು ಕಲ್ತಿರ್ತೀರಿ. 1, 2, 3, 4, 4 ರೆಡ್ ಓಪನ್ ಇಂದ ಕೆಳಗೆ ಕ್ಲೋಸ್ ಕೊಟ್ಟಿದೆ. ಅಂದ್ರೆ ಏನು, ನಾವು ಪುಟ್ ಸೈಡ್ ನೋಡ್ಬೇಕು. ಓಕೆನಾ? ಪುಟ್ ಸೈಡ್ ಬರಬೇಕಂದ್ರೆ ಇದು ರೀಟೆಸ್ಟ್ ಆಗ್ಬೇಕು. ರೀಟೆಸ್ಟ್ ಆದ್ಮೇಲಿಂದ ಪುಟ್ ಸೈಡ್. ರೀಟೆಸ್ಟ್ ಬರಲೇ ಇಲ್ಲ. ಮಧ್ಯಾಹ್ನ ಮೇಲೆ ಬಂದ, ಮಧ್ಯಾಹ್ನ ಮೇಲೆ ಒಂದು ರೀಟೆಸ್ಟ್ ಬಂದ, ಅದು ಒಂದು ಫಾಲ್ ಬಿತ್ತು ಬಿಟ್ರೆ ಮತ್ತಿರ್ಗ ಮೇಲೆ ಹೋಗಿಲ್ಲ. ಆಕ್ಚುಲಿ ನಮ್ಮ ರೆಡ್ ಲೈನ್ ಇಂದ ರೆಡ್ ಲೈನ್ ವರೆಗೆ ಇಲ್ಲಿವರೆಗೂ ಬರಬೇಕಿತ್ತು. ಬ್ಲ್ಯಾಕ್ ಅನ್ನ ಬ್ರೇಕೇ ಆಗ್ಲಿಲ್ಲ. ಅದೇ ಪ್ರೀವಿಯಸ್ ಡೇ ಹೈ. ನಿಮ್ಮಲ್ಲಿ ವಿಡಿಯೋದಲ್ಲಿ ಹೇಳಿದ್ದೀನಿ ಯೂನಿವರ್ಸಲ್ ಲೈನ್ಸ್ ಹೇಗೆ ನೋಡ್ಬೇಕಂತ. ಅದ್ರ ಪ್ರಕಾರ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅಲ್ಲಿ ಬ್ರೇಕ್ ಆಗಿಲ್ಲ, ವಾಪಸ್ಸೇ ಹೋದ. ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ನಿಮಗೆ ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ಅದು ಬಂದು ಫಾಲ್ ಆದಾಗ ನಿಮಗೆ ಒಂದೇ ಒಂದು ಮೂಮೆಂಟಮ್, ಆ ಒಂದು ಮೂಮೆಂಟಮ್ ಯಾರು ಕ್ಯಾಪ್ಚರ್ ಮಾಡಿದಾರೋ ಅದು ಪಾಸ್. ಅದು ಬಿಟ್ಟರೆ ಮತ್ತೆ ಯಾವುದೇ ರೀತಿಯ ಮೂಮೆಂಟ್ಸ್ಗಳು ಬರಲಿಲ್ಲ. ಓಕೆನಾ? ಸೊ ಇದು ಮಾರ್ಕೆಟಿನ ಕಂಡೀಷನ್. ಮತ್ತೆ ನಿನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ನಾವು 1 ಮಿನಿಟಲ್ಲಿ ನೋಡಬೇಕಾ ಅಥವಾ ನಾವು 15 ಮಿನಿಟ್ಸಲ್ಲಿ ನೋಡೋದಾ, 5 ಮಿನಿಟ್ಸಲ್ಲಿ ನೋಡೋದಾ ಅಂತ. ನಿಮಗೆ ಕ್ಲಾರಿಫಿಕೇಶನ್ 2-3 ವಿಡಿಯೋದಲ್ಲಿ ಹೇಳಿದ್ದೀವಿ. ನಾವು 15 ಮಿನಿಟ್ಸ್ ಟೈಮ್ ಫ್ರೇಮಲ್ಲೇ ನೋಡೋದು ಸರ್. 1 ಮಿನಿಟ್ ಎಲ್ಲ ನೋಡ್ಕೊಂಡು ಟ್ರೇಡ್ ಮಾಡೋಕ್ಕಾಗಲ್ಲ. ಇವತ್ತಿಂದ ಎಕ್ಸಾಂಪಲ್ ತಗೊಂಡ್ರೆ ಈಗ ನೋಡಿ, ಇದು 4 ಕ್ಯಾಂಡಲ್, ಇದೀಗ ಇಲ್ಲಿ ಬ್ರೇಕ್ ಆಗಿ ರೀಟೆಸ್ಟ್ ಆದಂಗಿದೆ. ಯಾವುದ್ರಲ್ಲಿ? 1 ಅವರ್ ಝೋನಲ್ಲಿ, ಕರೆಕ್ಟ್ ಅಲ್ವಾ? ಆದ್ರೆ ನೀವು ಅದನ್ನೇ ನೀವೇನಾದ್ರೂ 1 ನಿಮಿಷ ಹಾಕಿ ನೋಡಿದ್ರೆ, 1 ನಿಮಿಷ ಹಾಕಿ ನೋಡಿದ್ರೆ ನಿಮಗೆ ಬೆಳಿಗ್ಗೆ ಅದು ಎಷ್ಟು ಸಲ ಬ್ರೇಕ್ ಆಗಿ ನಾವು ಎಷ್ಟು ಸಲ ಸ್ಟಾಪ್ ಲಾಸ್ ಕೊಟ್ಟಿರ್ತೀವಿ ನೋಡಿ. ನೋಡಿ, ಇದು ಬೆಳಿಗ್ಗೆ ಬ್ರೇಕ್ ಆಗಿ ನಮಗೆ ಬ್ರೇಕ್ ಆಯಿತು, ಓಕೆ, ರೀಟೆಸ್ಟ್ ಆಯಿತು, ತಗೊಂಡ್ವಿ, ರೀಟೆಸ್ಟ್ ಆಯ್ತು, ತಿರ್ಗಾ ಮತ್ತೆ ವಾಪಸ್ ಹೋಯ್ತು, ತಿರ್ಗಾ ಮೇಲ್ಗಡೆ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಆಯಿತು, ಕರೆಕ್ಟ್ ಅಲ್ವಾ? ಮೇಲ್ಗಡೆ ಹೋಗಿ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಆಯಿತು, ತಿರ್ಗಾ ಇಲ್ಲಿ ಸಿ ಹೋಗುತ್ತೆ ಅಂತ ತಗೊಂಡಿರ್ತೀವಿ, ತಿರ್ಗಾ ವಾಪಸ್, ತಿರ್ಗಾ ಇಲ್ಲಿ ರೀಟೆಸ್ಟ್ ಆಗ್ತಿದೆ, ಪಿ, ಯಾವುದು ಇಲ್ದಂಗೆ ಇರುತ್ತೆ, ಕರೆಕ್ಟಾ? 5 ನಿಮಿಷ ತಗೊಂಡ್ರು ಅಷ್ಟೇ, 5 ನಿಮಿಷ ತಗೊಂಡಿದ್ದೀರಿ ಅಂತ ಇಟ್ಕೊಳ್ಳೋಣ. 5 ನಿಮಿಷ ತಗೊಂಡಾಗ್ಲೂ ನೋಡಿ, 5 ನಿಮಿಷ ಕ್ಯಾಂಡಲಲ್ಲಿ 2 ಸಲ ಸ್ಟಾಪ್ ಲಾಸ್ ಆಗಿರುತ್ತೆ. ಏನು, ಒಂದು ಇಲ್ಲಿ ಬ್ರೇಕ್ ಆಯಿತು, ರೀಟೆಸ್ಟ್ ಆಯಿತು. ಸೊ ನಾವು ರೀಟೆಸ್ಟ್ ಆಗಿ ಇದು ಫಾಲ್ ಆಗ್ತಿರ್ಬೇಕಾದ್ರೆ ಪುಟ್ ತಗೊಳಕ್ ಹೋಗ್ತೀವಿ, ತಿರ್ಗಾ ಬಂದು ಸ್ಟಾಪ್ ಲಾಸ್ ಆಗುತ್ತೆ. ಮೇಲ್ಗಡೆ ಕ್ಲೋಸಿಂಗ್ ಆಯ್ತು ಅಂತ ರೀಟೆಸ್ಟ್ ತಗೊಳ್ತೀವಿ, ಸ್ಟಾಪ್ ಲಾಸ್ ಆಗುತ್ತೆ. ಸೊ ಆಚೆ ಈಚೆ ಆಚೆ ಈಚೆ ಕನ್ಫ್ಯೂಸ್ ಮಾಡ್ತಾ ಇರುತ್ತೆ. ಸೊ 15 ನಿಮಿಷದಲ್ಲಿ ನಿಮಗೆ ಟ್ರೇಡ್ಗಳು ಜಾಸ್ತಿ ಆಗಲ್ಲ.
15 ನಿಮಿಷದಲ್ಲಿ ನಿಮಗೆ ಟ್ರೇಡ್ಸ್ಗಳು ಜಾಸ್ತಿ ಆಗಲ್ಲ, ಕಂಟ್ರೋಲ್ಡಲ್ಲಿ ಇರ್ತೀರಿ. ಸೊ that ನಿಮಗೆ ಒಳ್ಳೆ ರೀತಿಯ ಮೂಮೆಂಟ್ಸು ಕೊಡುತ್ತೆ. ಈಗ ನಮ್ಗೆ ಇವತ್ತು ಉಲ್ಟಾ ಡೈರೆಕ್ಷನ್ ಇತ್ತು, ಇದು ಉಲ್ಟಾ ಡೈರೆಕ್ಷನ್. ಯಾಕೆ ನಾವು ಫಾಲ್ ನೋಡೋರು, ಇದು ಗ್ರೋ ಹೋಗಿದೆ. ಅದಕ್ಕೆ ನೋಡಿ, ಉಲ್ಟಾ ಡೈರೆಕ್ಷನ್ ಅಲ್ಲಿ ಸಿ ಪಾಯಿಂಟ್ಸ್ ಕೊಟ್ಟಿಲ್ಲ. ನಾವು ಉಲ್ಟಾ ಡೈರೆಕ್ಷನ್ ಅಲ್ಲಿ ಕೂತಿದ್ವಿ ಅಂತ ಆದ್ರೆ ನೋಡಿ, ಸಿ ಎಲ್ಲೂ ಪಾಯಿಂಟ್ಸೇ ಕೊಟ್ಟಿಲ್ಲ, ಕರೆಕ್ಟ್ ಅಲ್ವಾ? ಹಾಗಾಗಿ ಮಾರ್ಕೆಟ್ ಏನಾಗಿದೆ, ಇಲ್ಲಿಂದ ಇಲ್ಲಿವರೆಗೆ ಮೂವ್ಮೆಂಟ್ ಇದ್ರು ಪಾಯಿಂಟ್ಸ್ ಇಲ್ಲ, ಡೈರೆಕ್ಷನ್ ಅಲ್ಲಿ ಬಂದಿದ್ದು ಒಂದೇ ಮೂವ್ಮೆಂಟ್ ಅಲ್ಲಿ ವಾಪಸ್ ಬಂದಿದೆ. ಸೊ ಈ ರೀತಿ ಇರುವಂತ ಮಾರ್ಕೆಟ್ ಇವತ್ತು market is not up to the mark. ನಾಳೆ ಹೇಗಿದೆ ಅಂತ ನೋಡೋಣ. ಈ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡದೆ ಇದ್ದವರು ಸಕ್ಸಸ್ಫುಲ್, ಟ್ರೇಡ್ ಮಾಡಿದವರು ಫೇಲ್. ಸೊ ಮಾರ್ಕೆಟ್ ಅನ್ನು ಅರ್ಥ ಮಾಡ್ಕೊಂಡು ಯಾವತ್ತು ಟ್ರೇಡ್ ಮಾಡಬೇಕು, ಯಾವಾಗ ಟ್ರೇಡ್ ಮಾಡಬಾರ್ದು ಅನ್ನೋ ಸೈಕಾಲಜಿಯನ್ನ ಬೆಳೆಸ್ಕೊಬೇಕು. ಅದ್ರ ಬಗ್ಗೆ ನಾವು ಕ್ಲಾಸಸ್ ಅಲ್ಲಿ, ಕೋರ್ಸಸ್ ಅಲ್ಲಿ ಹೇಳ್ತಾ ಇರ್ತೀವಿ. ಮತ್ತೆ ನಿಮ್ಮೊಟ್ಟಿಗೆ ಲೈವ್ ಅಲ್ಲಿ ಇರ್ತೀವಿ. ಲೈವ್ ಅಲ್ಲಿ ಇದ್ದಾಗ ನಿಮ್ಮನ್ನ ಟ್ರೇಡ್ ಮಾಡ್ದಿರಂಗೆ ಕಟ್ಟಾಕುವಂತ ಕೆಲಸ ನಮ್ಮ ಕೆಲಸ. ಸೊ ಟ್ರೇಡ್ ಮಾಡಿಸದೆ ಕೂರಿಸುವಂತ ವ್ಯವಸ್ಥೆಯಲ್ಲಿ ನಾವು ನಿಮ್ಮನ್ನೆಲ್ಲ ಸಕ್ಸಸ್ಫುಲ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಿಮಗೂ ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ, ಇಲ್ಲಿದ್ರೆ ತೊಂದರೆ ಇಲ್ಲ. ಯೂಟ್ಯೂಬಲ್ಲಿ ಏನ್ ಕಲಿತೀರೋ ಅದನ್ನ ಇಟ್ಕೊಂಡು ಡಿಸಿಪ್ಲಿನ್ ಆಗಿ ಮಾಡಿ ಸಕ್ಸಸ್ ಆಗಿ. All the best, thank you very much.